Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬಾ ಚೆನ್ನಾಗಿದ್ದೀನಿ. ಸ್ಯಾಂಡಲ್ವುಡ್ ಮಾತ್ರವಲ್ಲದೆ ಪರಭಾಷೆಯಲ್ಲೂ ಗಮನ ಸೆಳೆದಿರುವ ನಟ ಅಂದರೆ ಡಾಲಿ ಧನಂಜಯ್. ಸ್ಯಾಂಡಲ್ವುಡ್ ಮಟ್ಟಿಗೆ ಸದ್ಯಕ್ಕೆ ಮೋಸ್ಟ್ ಎಲಿಜಿಬಲ್ ಬ್ಯಾಚುಲರ್ ಅಂದರೆ ಅದು ನಟ ಧನಂಜಯ್. ನಟ ಧನಂಜಯ್ ಅವರಿಗೆ ಶುಕ್ರವಾರ ಹುಟ್ಟುಹಬ್ಬ. ಅದೇ ದಿನ ಅವರು ಮದುವೆ ಬಗ್ಗೆ ಮಾತನಾಡಿದ್ದಾರೆ. ಮದುವೆಯು ಯಾವಾಗ ಅನ್ನೋ ಪ್ರಶ್ನೆಗೆ ಡಾಲಿ ಧನಂಜಯ್ ಉತ್ತರಿಸಿದ್ದಾರೆ. ಸದ್ಯದಲ್ಲೇ ಮದುವೆ ಆಗ್ತೇನೆ, ಎಲ್ಲರಿಗೂ ಹೇಳ್ತೇನೆ ಎಂದು ಧನಂಜಯ್ ಹೇಳಿದ್ದಾರೆ. ಮದುವೆ ನಮ್ಮ ಅಜ್ಜಿಯ ಆಸೆ, ಖಂಡಿತ ಅದನ್ನು ಈಡೇರಿಸುತ್ತೇನೆ ಎಂದು ಧನಂಜಯ್ ಹೇಳಿದ್ದಾರೆ. ಇತ್ತೀಚೆಗಷ್ಟೇ ಅವರ ಅಜ್ಜಿ ಸಾವನ್ನಪ್ಪಿದ್ದರು. ತಮ್ಮ ಅಜ್ಜಿಗಾಗಿ ಧನಂಜಯ್, ಜೊತೆಗಿಗರನ್ನು ಚೆನ್ನಾಗಿ ನೋಡ್ಕೋಬೇಕು ಗೊತ್ತಾತಾ, ಅವರು ನಿನ್ನ ಚೆನ್ನಾಗಿ ನೋಡ್ಕೋತಾರೆ ಗೊತ್ತಾತೇನೋ, ನಿನ್ನ ಮಾತು ನಿನ್ನ ಬದುಕು ನನ್ನೆದೆಯೊಳಗೆ ನಿರಂತರ ಉರಿಯುವ ದೀಪ ಎಂದು ಪೋಸ್ಟ್ ಹಾಕಿದ್ದರು. ನಟ ಧನಂಜಯ್ ಅವರಿಗೆ ಈಗ ಮೂವತ್ತೆಂಟು ವರ್ಷ ವಯಸ್ಸು. ಇನ್ನು ನಟ ಧನಂಜಯ್ ಅವರು ಮದುವೆ ಬಗ್ಗೆ ಬಿಗ್ ಅಪ್ಡೇಟ್ ನೀಡಿರುವುದಕ್ಕೆ ಫ್ಯಾನ್ಸ್ ಫುಲ್ ಖುಷಿಯಾಗಿದ್ದಾರೆ. ಹುಟ್ಟುಹಬ್ಬದಂದು ಜಿಂಗೋ ಹೆಸರಿನ ಹೊಸ ಸಿನಿಮಾವನ್ನು ಧನಂಜಯ್ ಅವರು ಘೋಷಣೆ ಮಾಡಿದ್ದಾರೆ. ನಟನೆ ಜೊತೆಗೆ ತಮ್ಮ ಡಾಲಿ ಪಿಕ್ಚರ್ ಮೂಲಕ ಮೂರ್ನಾಲ್ಕು ಸಿನಿಮಾಗಳನ್ನು ಧನಂಜಯ್ ನಿರ್ಮಾಣ ಮಾಡ್ತಿರುವುದು ವಿಶೇಷ.